ಆತಲ್ಲ, ಮತ್ತ್ಯಾಕ್ ನಿಂತೀರಿ? ಹಾ, ನಡ್ರಿ ನಡ್ರಿ, ಬಸ್ ತಪ್ತತಿ.
ಅಯ್ಯ, ಹಂಗ್ಯಾಕ್ ಮಾಡಕತ್ತೀರಿ? ಹೊಕ್ಕೇವ್ ತಡಿ.
ಅಲ್ಲ ಗಂಗೂಬಾಯಿ, ಬಸ್ ಏನ ನಿಮ್ಮ ಅಪ್ಪಂದನ ಅದ? ಹಾ, ಬಡ ಬಡ ಸಾಕ್ರಿ. ಮತ್ತೇನೈತಿ, ಓಟ್ ಹಾಕಿದ್ರಿ ಎಲ್ಲ ಮುಗೀತ. ಇವಳು ಅವಳಕಿನ್ನ ನಿನ್ನೆ ನೋಡಿದ್ರು ಹೋಗಾಕ ತುದಿಗಾಲ್ಗೆ ನಿಂತಿದ್ಲು, ಇವತ್ ಹೋಗಂದ್ರು ಕಾಲ್ ಕೀಳ್ವಲ್ ನೋಡ. ಇವ್ರಪ್ಪನಂಗ ಅಡ್ನಾಡಿ ನನ್ನ ಮಗಳದಳಕಿ.
ಹೊಕ್ಕನ್ ತಡಿಯ ಮಾರಯ್ಯ. ಸಸ್ತ್ಯಾರ್ ಬಂದಿಂದ ಎಂದು ಮನಿ ಬಿಟ್ಟು ಹೋದಕ್ಕೆಲ್ಲ ಮನುಷ್ಯಗೆ ಭಾಳ ಬೇಜಾರಾಗ ಕುಂತತ್ ನೋಡು. ಹೌದ್ ಬಿಡು ಯಕ್ಕ, ಇಂಥ ಚಲೋ ಸಸ್ತ್ಯಾರ್ನ ಬಿಟ್ಟು ಹೋಗಾಕ ಯಾರಿಗಾದ್ರೂ ಮನಸ್ಸಿಗೆ ಭಾಳ ಬೇಜಾರಾಕತಿ.
ಆ ನಿಮ್ಮ ಅವ್ರ ನಿಮ್ಮ ಸ್ವಸ್ತ್ಯಾರ 2 ದಿನ ಆರಾಮಿರ್ಲಿ ಹೋಗ್ರಿ. ತುಂಬಿದ ಮನಿನ ಸ್ವಸ್ತ್ಯಾರ ಕೈಯಾಗ ಹೆಂಗ್ ಬಿಟ್ಟು ಹೋಗ್ಬೇಕಂತೇಳಿ ಲೆಕ್ಕ ಹಾಕಕ್ ಕುಂತಾರ.
ಯಾವ ಸಸ್ತ್ಯಾರ, ನಾ ತವ್ರ ಮನಿಗೆ ಹೋಗ್ ಮಟ ನಿಮ್ ಟೈಮ್ ಟೇಬಲ್ ತೆಗೆದು ಚಂದಾಗಿ ವಾರೆ ಮಾಡೋದು ಕಲ್ಕೋರೇವ. ಹ್ಞೂನ್ರಿ ಅತ್ತಿಯರ, ಹ್ಞೂನ್ರಿ ಅತ್ತಿಯರ, ಯಾರ್ ಬೇಡ ಅಂತಾರ್ರಿ? ನೀವ್ ಹೇಳೋದ್ ಹೆಚ್ಚ, ನಾವ್ ಮಾಡೋದ್ ಹೆಚ್ಚ. ಅತ್ತಿಯರ, ನೀವು ಕಾಲಿಲೆ ತೋರ್ಸಿದ್ದನ್ನ ಬಲಗೈಲೆ ಮಾಡ್ತೇವ್ರಿ ಅತ್ತಿಯರ. ಸಸ್ತ್ಯಾರ ಚಂದ ಹೊರೆ ಮಾಡ್ತಾರ, ಇರ್ಲಿ ಬಿಡ, ಅದ ಟೈಮ್ ಟೇಬಲ್. ಹಾ, ಮತ್ತ ಅದನ್ನ ಯಾಕೆ ಬದ್ಲಿ ಮಾಡ್ತಾ ಕುಂತಿದಿ? ಯಾವಾಗ ಹಂಗು ನಿನಗ್ ಗುರ್ತಿಲ್ಲಲೇ, ಬಾಲ್ ಅಪ್ಪನ ಮನೆ ಎಲ್ಲ ಕತಿ ಮಾಡಿ ಹೇಳ್ತಾನ ನಿನಗ. ಆತ್ ತಗೋ ಯಕ್ಕ, ನಡಿ ಹೋಗುನು. ಆರಾಮ್ ಹೋಗ್ ಬರ್ರಿ ಅತ್ತಿಯರ. ಅತ್ತಿಯರ, ಮನಿ ಕಡೆ ಏನು ಚಿಂತೆ ಮಾಡ್ಬೇಡ್ರಿ, ಎಲ್ಲ ಅಚ್ಚುಕಟ್ಟ ಮಾಡ್ತೇವ್ ನಾವ. ಹ್ಞೂನ್ರಿ ಅತ್ತಿಯರ, ಊರಾಗ ಮಂದಿ ಅಂದಿರ್ಬೇಕ ನೋಡುವ, ಲಕ್ಷ್ಮ ಹೋಗಿಲ್ಲ ಅಂದ್ರು ಆಕಿ ಸಸ್ತ್ಯಾರು ಎಂತ ಚಂದ ಹೊರೆ ಮಾಡ್ಕೊಂಡ್ ಅದಾರ ಅಂತ ಹೇಳಿ ಇಡೀ ಊರಾಗ ನಿಮ್ಗೆ ಎಂತ ಹೆಸರು ತರ್ತೀವಿ ನೋಡ್ರಿ ಅತ್ತಿಯರ. ನೀವು ಹೊಳ್ಳಿ ಬಂದಿಂದ ಶಾಕ್ ಆಗಿರ್ಬೇಕ. ಹೊಸರ ಹಡಿಬಿಟ್ಟಿ ಸಸ್ತ್ಯಾರ ಅದಿರ್ಬಿಡು, ಶಾಕ್ ಮ್ಯಾಗ ಶಾಕ ಕೊಡ್ತೀರಿ. ಯಕ್ಕ, ನಡಿವ ಹೊತ್ತಾತ.
ಅಬ್ಬಾ ಎಣ್ಣ ಹೋದ್ರು ನೋಡಿ ಎರಡು ಮಂದಿ. ಅವರು ಒಟ್ಟು ಬಸ್ ಸ್ಟ್ಯಾಂಡ್ ಮುಟ್ಲಿ, ಅಲ್ಲಿ ತೋಟದ ಮನ್ಯಾಗ ಬ್ಯಾರೆ ವ್ಯವಸ್ಥೆ ಮಾಡೇನಿ. ಊಟ ಪಾಠ ಅಲ್ಲೇನ, ಎಣ್ಣಿ ಊಟ ನಿದ್ದಿ ಎಲ್ಲ ಅಲ್ಲೇ ವ್ಯವಸ್ಥೆ ಮಾಡೇನಿ.
ಮಾವರ,
ಬೇಸಸಿ.
ಮತ್ತ ರಾತ್ರಿ ಏನ್ ಮಾಡ್ಬೇಕ್ರಿ ಅಡ್ಗಿ ಊಟಕ್ಕ? ಬಿಸಿ ರೊಟ್ಟಿ ಮಾಡ್ತೀವಲ್ರಿ ಮಾವರ.
ಬ್ಯಾಡವಾ, ನಿಮಗಷ್ಟ ಮಾಡ್ಕೋರಿ ಅಡ್ಗಿನ. ನಾನು ತಮ್ಮ ತೋಟದ ಮನ್ಯಾಗ ಒಟ್ಟು ಜ್ವಾಳದ ರಾಶಿ ಬಿದ್ದತಿ, ಅಲ್ಲೇ ರಾತ್ರಿ ಹಂದಿ ಬರ್ತಾವು, ಕಾಯ್ಬೇಕ. ಇತ್ತಿತ್ಲಾಗ ಕಳ್ಳರ್ ಕಾಟ್ನು ಬಾಳ ಆಗೇತಿ. ಮೊದ್ಲ ತುಟ್ಟಿ ಜ್ವಾಳ, ಅದಕ್ಕ ಇದ್ದಷ್ಟು ಕಾಯ್ಕೋಬೇಕ.
ಅಲ್ರಿ ಮಾವರ, ತೋಟದ ಮನ್ಯಾಗಿದ್ರು ರಾತ್ರಿ ಊಟ ಬೇಕಲ್ಲ ಮಾವರ. ಮಧ್ಯಾಹ್ನದ ಐತಡ್ರಿ, ಅಡ್ಗಿ ಕಟ್ಟಿ ಕೊಡ್ತೇನೆ. ರೊಟ್ಟಿ ಪಲ್ಯವು ಅನ್ನ ಎಲ್ಲ ಐತಡ್ರಿ.
ಹ, ಬೇಡವಾ, ಬೇಡ ತಂಗಿ, ಏನೇನು ಬೇಡ. ನಾ ಅಂಕ್ರು ಮಧ್ಯಾಹ್ನ ಒಂದ ಹೊತ್ತ ಉಣ್ಣದು, ರಾತ್ರಿ ಊಟನ ಇಲ್ಲ ನಂದ.
ಹೌದ್ ಬಿಡ್ರಿ ಮಾವರ, ನಿಮ್ ಹೆಂಡತಿ ಅಂತ ಜಗಳ ಗಂಟಿದ್ರೆ ಯಾರು ಉಂಟಾರ್ರಿ ಮನಿಗ್ ಬಂದು?
ಬ್ಯಾಡಿವಾ ಸುಸ್ತ್ಯಾರ, ನನಗೂ ಯಾಕ ಮಧ್ಯಾಹ್ನ ಹೊತ್ತಾಗಿ ಉಂಡೇನಲ್ಲ, ಹೊಟ್ಟಿ ನಿಬ್ರದಂಗಾಗೈತಿ. ರಾತ್ರಿ ಒಟ್ಟು ಖಾಲಿ ಹೊಟ್ಟಿ ಇಟ್ನಿ ಅಂದ್ರ ಮುಂಜಾಲ್ ಮಟ ಎಲ್ಲಾ ಆರಾಮಾಕತಿ. ಅದಕ್ಕ ನಮಗಂತ್ರು ಏನು ಬೇಡವಾ.
ಯಕ್ಕ, ನನಗನಸ್ತತಿ ನಮ್ಮ ಮಾವ ಹೆಂಡತಿ ಹೋಗೋ ಖುಷಿಗೆ ತೋಟದ ಮನ್ಯಾಗ ಪಾರ್ಟಿನ ಮಾಡಾಕ್ ಕುಂತಾರ.
ಅಯ್ಯ, ನಿಂದ ಇನ್ನೂ ಒಂದ್ ಕಾಲ್ ಹೊರಗ ಒಂದ್ ಕಾಲ್ ಒಳಗೈತಿ. ನಾ ಬಂದು 20 ವರ್ಷ ಆತ್ ಬಾಳೆ ಮಾಡಕತ್ತ. ನನಗೆ ಹೇಳ್ತೀಯಲ್ಲ, ಪಾರ್ಟಿ ಮಾಡಕ ಹೊಂಟಾರ ಇಬ್ಳಾರು. ಓಟ್ ಹಾಕಿದ್ದು ರೊಕ್ಕ ಬಂದವ, ಮತ್ತ ಅದನ್ನ ಪಾರ್ಟಿ ಮಾಡ್ಬೇಕಲ್ಲ ಯಾರು ಮಂದಿ ಕೂಡಿ. ಅದ ಅಂತಾನಿ, ನಮ್ಮ ಮಾವ ಯಾವಾಗ ಹೊಟ್ಟಿ ಖಾಲಿ ಬಿಡ್ಬೇಕ ಯವ್ವ, ಅವ ಯಾವಾಗ ಖಾಲಿ ಬಿಟ್ಟಿದ್ ನೋಡೇ ಇಲ್ಲ. ಯಾಕ ಪಾರ್ಟಿ ಮಾಡಕತ್ರ ಉಪ್ಪಿನಕಾಯಿ ಬೇಕಾ ಅವ್ರಿಗೆ? ಉಪ್ಪಿನಕಾಯಿ ಅಷ್ಟ ಅಲ್ಲ ಯಾಕ, ಒಂದೆರಡು ಚೀಪ್ಸ್ ಪಾಪ್ಸ್ ಬೇಕ.
ಎಣ್ಣ ಉಷ್ಟೂರು ಸಸ್ತ್ಯಾರ ಏನ ಕುಸು ಮುಸು ಹಚ್ಚಾರಲ್ಲ ತಮ್ಮ, ನಡಿ ಅವ್ರು ಬಸ್ ಸ್ಟ್ಯಾಂಡ್ ಮುಟ್ಟಿದ್ರನ ನಮ್ ಕೆಲ್ಸಕ್ ನಾವ್ ಹೋಗುನ್ ನಡಿ. ಬಾರ್ಪಾ, ಹೊತ್ತು ಹೊಂಟತಿ.
ಅಯ್ಯ, ಮಾವಾರ್ ಹೊಂಟ ಬಿಟ್ರೆ ತಡಿ, ನಮ್ಮ ಮಾವನು ಬಾ ದಿನಕ್ಕ ಆರಾಮ್ ಎಂಜಾಯ್ ಮಾಡಕತ್ತತೆ. ಒಟ್ಟು ಪಿಕಲ್ ಸ್ನ್ಯಾಕ್ಸ್ ಕೊಡನ ಮಾವಾರ. ತಡೀರಿ, ಒಟ್ಟು ಉಪ್ಪಿನಕಾಯಿ ಕೊಡ್ತೇನೆ ಹಾಳಾಗ. ಆಲೂಗಡ್ಡೆ ಚೀಪ್ಸ್ ಅದಾವ, ಒಂದೆರಡು ಕೊಡ್ಲೇನ್ರಿ ಮಾವಾರ?
ಎಣ್ಣ ಉಪ್ಪಿನಕಾಯಿ ಚೀಪ್ಸ್ ಕೊಡ್ತಾರಂತ. ಮಾವನ್ನ ಎಷ್ಟು ಚಂದ ಅರ್ಥ ಮಾಡ್ಕೊಂಡ್ರ ನೋಡು. ಯವ್ವಾ ಸಸ್ತ್ಯಾರ, ಇಷ್ಟು ಪ್ರೀತಿಲೇ ಹೇಳಾಕತ್ತೀರಂದ್ರ ಕೊಟ್ಟ ಬಿಡ್ರಿ. ಯಾವಾಗ್ಲೂ ತಿನ್ನ ದಿನ್ಸ ಕೊಡಾಕತ್ರ ಒಲ್ಲೆ ಅನ್ಬಾರ್ದಂತ.
ಕೊಟ್ಟ ಬಿಡ್ತೇನೆ ತಡ್ರಿ. ಮಾವಾರ, ಎಷ್ಟು ಮಂದಿ ಇದೀರಿ?
ಮೂರ್ ಮಂದಿ ಅದೇ ಬಿಡ್ಬೆ.
ಅಲ್ರಿ ಮಾವಾರ, ನೀವಿರೋದು ಇಬ್ರ.
ಅಯ್ಯ, ಚನ್ನಿನ ಮರ್ತ ಬಿಟ್ಟಿನ?
ಆ ಚನ್ನಿರೇ?
ಆ, ನಾ ಚನ್ನಿ ಅಂದಿನ ಅಲ್ಲ ಇವ ಚೆನ್ನಪ್ಪ.
ಚನ್ನಪ್ಪ ಅಂತ ಯಾರದಾರ್ರಿ?
ಅವ ಈ ಊರವಲ್ಲ, ಬಾಜು ಊರವ. ಎಣ್ಣ ನಡಿ, ಮೊದ್ಲು ಸಾಗುನು ಹೊತ್ತಾಗಕತ್ತತಿ. ತಡಿಪ, ಉಪ್ಪಿನಕಾಯಿ ಒಂದೆರಡು ಚೀಪ್ಸ್ ಕೊಡ್ತಾರಂತ ಇಸ್ಕೊಂಡು ಹೋಗುನು.
ಆತ್ ತಗೋರಿ ಮಾವಾರ, ಎಂಜಾಯ್. ನಾವು ಎಂಜಾಯ್, ನೀವು ಎಂಜಾಯ್.
ಆತ್ ತಗೋರ್ವಾ, ಹುಷಾರ, ಮನಿ ಕಡೆ ಬರ್ತೇವ್ ನಾವ್ ಇನ್ನ.
ಹೋಗ್ಬರ್ರಿ ಮಾವಾರ. ಅತ್ತಿನೂ ಹೋದ್ಲು, ಮಾವನು ಹೋದ, ನನಗಿನ್ನೂ ನಂಬಕ್ಕಾಗವಲ್ದ. ತಡ್ರಿ ಯವ್ವ, ಎದಕ್ಕೊಮ್ಮಿಕ್ಲೆ ಅಷ್ಟು ನಮಗೆ ಖುಷಿ ಪಡಾಕತ್ತೀರಿ? ಬಸ್ ತಪ್ಪಿ ಒಳಗೆ ಬಂದ್ಕಿಂದಾಳ ಮತ್ತಿ. ಯವ್ವ, ಈ ಕೆರೆ ಮೂರನೇ ಸಸಿ ಮೂರ ಬಟ್ಟಿನ ನೋಡ್, ಬರೇ ದೊಡ್ಡ ಬಾಯ್ ಹಾಕಿ ಬಿಟ್ಲೋಡ ಬಸ್ ತಪ್ತೈತೆ ಅಂತ ಹೇಳಿ. ಮುಚ್ಚ ಬಾಯ್ಲಿ ಅರಿಷ್ಟ ಬಾಯಿ ಇಟ್ಕೊಂಡ ಏನೇನಾರ ಮಾತಾಡ್ಕೊಂತ ಕರೇನ ಬಿಡ ಯವ್ವ. ಈಕಿ ಮೂರನೇದಕ್ಕೆ ಹಗರ ಇಲ್ಲ, ಬರೇ ಮೂರ ಬಟ್ಟಿ ಲೆಕ್ಕನ ನೋಡಿಕಿವ. ಯಕ್ಕ, ಇವತ್ತು ಫುಲ್ ಎಂಜಾಯ್. ಹೂನ ತಂಗಿ, ಇವತ್ತು ಫುಲ್ ಎಂಜಾಯ್ ನೋಡ್ ನಾನ್ ನೀನು. ಅಲ್ಲ, ಹೊಡ್ಬಿಟ್ಟಾರ ನೋಡಿ ಎರಡು ಮಂದಿ. ಇವ್ರ ಗುಟ್ಟು ಒಟ್ಟ ಬಿಟ್ಟು ಕೊಡಂಗಿಲ್ಲ ನೋಡಿ ಇವ್ರು. ಅಲ್ಲ, ಎರಡು ಮಂದಿ ಮದಿ ಒಮ್ಮೆ ಆಗೈತಲ್ಲ ಬಗ್ಗಾಣ್ಯಾರ. ಯಾವಾಗಿದ್ರು ಎರಡು ಮಂದಿ ಗುಟ್ಟು ಒಂದ ಅವ್ರದ್ದು. ಚಲೋ ಆತ್ ಬಿಡು, ಅವ್ರಿಬ್ರು ಜೋಡಿ ಇವ್ರಿಬ್ರು ಜೋಡಿ ಆದ್ರೆ ನಾ ಒಬ್ಬೇಕೆ ಇದ್ದಷ್ಟ ನನಗ ಲಾಭ. ಹಾ, 20 ವರ್ಷ ಆತ್ ಈ ಮನ್ಯಾಗ ಕೆಲಸ ಮಾಡಕತ್ತ. ಇವ್ರು ಈಗ 5-5 ವರ್ಷ ಆತ್ ಮದುವೆ ಆಗಿ. ಆಗ್ಲೇ ತಾಳಿ ಚೈನ್ ಏನ, ಕೈಯಾಗ ಉಂಗ್ರೇನ, ಹಾ ಬೇತಾಲ್ ಮಣಿ ಏನ, ನಡಪಟ್ಟಿ ಏನ್ ಇವ್ರದು. ಅಪ್ಪನ ಮನೆ ಅಂದು ದೌಲತ್ ತೋರಿಸ್ತಾರ ಬೆಂಡ್ಲ್ಯಾರ. ಹೆಂಗು ನಮ್ಮ ಅತ್ತಿನ ಹೋಗ್ಯಾಳ, ನಮ್ಮ ಮಾವನ ತೋಟದ ಮನೆಗೆ ಹೋಗ್ಯಾನ. ನಾ ಮುಂಜಾನೆ ಬಂದ್ರ ಬಂದ, ಇಲ್ಲಂದ್ರ ಇಲ್ಲ. ಸಂಜಿಕೆ ಅವ ಹೆಂಗಾರ ಮಾಡಿ ಒಂದಿಷ್ಟು ಮಾಲ ಮಾರಿ ಮೊದ್ಲು ಬಂಗಾರ ಅಂಗಡಿಯವನ ಕೈಯಾಗ ರೊಕ್ಕ ಜಮಾ ಮಾಡ್ಬೇಕ. ಎಂಜಾಯ್ ಎಂಜಾಯ್ ಅಂತ ಇವ್ರು ಕೂಟ್ ನಿಂತ್ನಿ ಅಂದ್ರ ಏನು ಇಲ್ಲ, ಟನ್ ಟನ್ ಗೋಪಾಲನ ಹಾಕೇನ್ ನಾನ. ಹೆಂಗೂ ಸಂತಿ 3 ತಿಂಗಳದೈತಿ ಅಡಿಗೆ ಮನ್ಯಾಗ. ಒಂದ್ ತಿಂಗಳ ಸಂತಿ ಯಾರಿಗೆ ಮಾರಿದ್ನಿ ಅಂದ್ರ ಅದು ಒಟ್ಟು ಸಿಗ್ತತಿ. ಹೆಂಗಾರ ಮಾಡಿ ಒಂದ್ ತಾಳಿ ಚೈನ್ ಮಾಡಿಸ್ಕೊಳ್ಬೇಕು ನಾನು. ಯಾಕ ನಾಳೆ ಒಟ್ಟು ಹುಬ್ಬಳ್ಳಿಗೆ ಹೋಗಿ ಶಾಪಿಂಗ್ ಮಾಡೋಣ. ಶಾಪಿಂಗ್ ಅಷ್ಟ ಯಾಕ, ಒಂದಿಟ್ಟು ಆರಾಮ್ ಮಜಾನು ಮಾಡಿ ಬರೋಣ. ನನಗ ಒಂದೆರಡು ಚೂಡಿದಾರ್ ಬೇಕಾಗೈತಿ, ನಾ ಪ್ಯಾಟಿಗೆ ಹೋಗಿ ಬರೋಣಂತ. ಇವ ನಾ ಯಾ ಚೂಡಿದಾರ್ ಹಾಕೊಳಂಗಿಲ್ಲ, ಮೀಡಿಗತ್ಲೆ ಡ್ರೆಸ್ ಬಂದಾವಲ್ಲ ಅವ್ನ ಹಾಕೋತಾನಿ. ಬೆಂಗ್ಳಾರ ಕದ್ದ ಗಂಟು ಮಾಡ್ಯಾರ, ಆಗ್ಲೇ ಪ್ಯಾಟಿಗೆ ಹೋಗಿ ರೊಕ್ಕ ಖರ್ಚು ಮಾಡಕ್ ರೆಡಿ ಆಗ್ಯಾರ. ಯಾಕ ಮಾಡಿದ್ರ ಮಾಡ್ಬಾರ್ದಕ್ ಬಿಡು, ನಾನು ರೊಕ್ಕ ಮಾಡ್ಕೊಳ್ಳೋದಟ್ಟ ವಿಚಾರ ಮಾಡ್ಬೇಕ. ಇವ್ರ ಎಷ್ಟ್ ಮನೆಯಿಂದ ಹೊರಗಿರ್ತಾರ ಅಷ್ಟ ನನಗ್ ಲಾಭ. ಯಾಕ ನನಗಾಗಿದ್ ಖುಷಿಗೆ ಡ್ಯಾನ್ಸ್ ಮಾಡಂಗಾಗೈತಿ ನನಗೂ.
ಕುಣಿದು ಕುಣಿದು ಬಾರೆ, ನಲಿದು ನಲಿದು ಬಾರೆ, ಜೀವಕ್ಕೆ ಜೀವ ತಂದವಳೆ, ಜೀವಕ್ಕಿಂತ ಸನಿಹ ಬಾರೆ, ಒಲವೇ ವಿಸ್ಮಯ, ಡೋಲರೆ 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 ಡೋಲ, ಮಂಡೋಲ ತಂಡೋಲ ರೇ ಡೋಲ ರೇ ಡೋಲ. ಇವ ಇವೆರಡು ಹಿಂಗ್ಯಾಕ್ ಮಂಗ್ಯಾನ ಕುಣ್ಯಾಕತ್ತಾವ ಇವ? ಖುಷಿಯಾಗಿ ನೋಡಲೆ, ಇತ್ತಾಗಿಂದ ಅತ್ತಾಗ ಅತ್ತಾಗಿಂದ ಇತ್ತಾಗ ಹಾರಕತ್ತಾರಂಗ. ಕುಣದರ ಕುಣಿರಿ, ಹಾಡರ ಹಾಡ್ರಿ, ನೀವೇನಾರ ಮಾಡ್ರಿ, ನಾ ಮಾತ್ರ ನನ್ನ ಕೆಲಸ ಮಾಡಲ್ಲೇನ ಲಕ್ಷ್ಯ ಕೊಡ್ತೇನೆ. ಥೋ ಯಕ್ಕ, ನೋ BP, be happy. ಹೂನ ಯಕ್ಕ, ಸುವರ್ಣ ಯುಗ ನಮಗ್ ಸಿಕ್ಕೇತಿ, ನಮ್ಮ ಅತ್ತಿಲ್ಲದ ಮನಿ ಸಿಕ್ಕೇತಿ, ಸ್ವಲ್ಪ ಆಚರಣೆ ಮಾಡ್ಕೊಳಕೊಲ್ರೇನ? ನನಗೂ ಮನಸ್ನ್ಯಾಗ ಬಾಳ ಖುಷಿ ಆಗೇತಿ, ಆದ್ರ ನನಗೆ ಹಿಂಗ ಹಾರಾಡ್ಕೊಂತ ಡ್ಯಾನ್ಸ್ ಮಾಡಕ್ ಬರಂಗಿಲ್ಲ. ಬರಂಗಿಲ್ಲ ಅಂದ್ರೆ ಯಾಕೆ ತಲೆ ಕೆಡ್ಸ್ಕೊಂತಿ ಅಕ್ಕ? ನಮ್ಮ ಕೈ ಹಿಡ್ಕೊಂಡು ಏಟ್ ಮಾಡ ಯಕ್ಕ, ಹೊಡಿ ಡ್ಯಾನ್ಸ್. ಯವ್ವ, ಎಂತ ನಾಚಿಕೆ ಆಗಾಕತ್ತೈತೆ ಯವ್ವ ನನಗ. ನಾ ಎಂದು ಹಿಂಗ್ ಕುಣದಿಲ್ಲ ಯವ್ವ. ಆತ್ ಬಿಡು, ನಾಲ್ಕು ಮಂಗ್ಯ ತಕ ತೈ ಅಂತ ಕುಣ್ಯಾಕತ್ತಾವ. ನಾ ಎಲ್ಲೆಲ್ಲಿ ಏನೇನೈತೆ ಅನ್ನೋದು ಸ್ವಲ್ಪ ಸೂಕ್ಷ್ಮ ನೋಡ್ಕೊಂಡು ಇಟ್ಕೋಬೇಕ, ಅಂದ್ರ ಸಾಕ್ ಸಂಬಂಧ ಹಗರಕ್ಕತಿ. ಅಯ್ಯೋ ಅಯ್ಯೋ, ದೊಡ್ಡಕ್ಕ ಸಿಟ್ಟು ಬಂತ ಏನು ನಾವು ಕುಣಿಯೋದಕ್ಕ ಬಿರಗ್ಗನ ಹೋಗೇ ಬಿಟ್ಲೆ. ಯವ್ವ, ಆಕಿ ಸಿಟ್ಟು ಬರೋದು ತಡನ ಇಲ್ಲ ಬಿಡವ, ಯಾಕ ಬಂದ್ರ ಬರುವಲ್ದಾಕ ತಣ್ಣಗಿರ. ಅದ ಸೈವ, ಎಲ್ಲಾರು ಇಷ್ಟು ಖುಷಿ ಪಡಾಕತ್ತೀವಿ, ನಿಂತ ನೋಡೋದು ಬಿಟ್ಟು ಹೆಂಗ್ ಹೋಗಿ ಅವನ ಬುರುಗ್ಗನ. ಆದ್ರೂ ಯಕ್ಕ, ಜೀವನದಾಗ ಇಷ್ಟು ಖುಷಿ ಎಂದೂ ಇದ್ದಿದ್ದಿಲ್ಲ ನಾನು. ಯಕ್ಕ ಬಾ, ರೂಮ್ನಾಗ ಒಂದೆರಡು ಸ್ಟೆಪ್ ಕಲಿಸ್ತೇನೆ, ನಡಿ ನಡಿ ಹೋಗುನ. ಅವ್ರ ಹೆಂಗ ಮಾಡ್ತಾರ ಅವ್ರಕ್ಕಿಂತ ಚಂದ ಮಾಡೋಣ ನಾವಿಬ್ರು. ಹೌದೌದು, ಅವ್ರಕ್ಕಿಂತ ನಾವ ಚಂದ ಮಾಡ್ಬೇಕ, ಬಾ ಮತ್ತ. ಹಬ್ಬ, ಎಲ್ಲಾರು ತಮ್ ತಮ್ ರೂಮಿಗೆ ಹೋದ್ರೆ ಇನ್ನು ನನ್ನ ಕೆಲಸ ಶುರು ಹಚ್ಕೋಬೇಕ. ಜೋಳ, ಗೋಧಿ, ಕಡ್ಲಿ, ಹೆಸರು, ಕುಸುಬಿ ಈ ಉಷ್ಟು ಅಂತೂ ಹಿಂದಿನ ಕೋಲ್ಯಾಗ ಅದಾವು, ಉಳಕಿದ್ವು ಚೌಣಿ ಮ್ಯಾಗ ಅದಾವು. ಒಟ್ಟ ಒಂದೀಟು ಗೊತ್ತಾಗಿರ್ಬಾರ್ದ, ಹಂಗ ಮಾಡ್ಬೇಕ. ಯಪ್ಪ ದೇವ್ರ, ನಾ ಮಾಡೋ ಕೆಲ್ಸಕ್ಕ ಯಶಸ್ಸನ್ನ ಕೊಡು. ನೀವೆಲ್ಲರೂ ಈ ವಿಡಿಯೋಕ್ ಮಾತ್ರ ಒಂದ್ ಲೈಕ್ ಮಾಡ್ರೆ, ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ಹೇಳ್ರಿ.
ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.